ನೋಡಿ, ಹಳ್ಳಿ ಸ್ಟೈಲಲ್ಲಿ ಒಂದು ಮುದ್ದೆ ಮಾಡಿ ಬೇಳೆ ಹಾಕದೆ ತೆಂಗಿನಕಾಯಿ ಹಾಕದೆ ಒಂದು ಗೊಜ್ಜು ಮಾಡೋಣ. ಎಮ್ಮಿ ಎಮ್ಮಿ ಆಗಿರುತ್ತೆ ಈ ಚಳಿಗೂ. ಅದಕ್ಕೇನು ಸೂಪರಾಗಿರುತ್ತೆ ಗೊತ್ತಾ? ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ, ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹಳ್ಳಿ ಸ್ಟೈಲಲ್ಲಿ ಒಂದು ಗೊಜ್ಜು ಮಾಡೋಣ. ನಮಗೆ ಸುಡೋಕ್ಕಾಗಲ್ಲ ಇಲ್ಲಿ ಅಂತ ಹೇಳಿದ್ರು ಅಪಾರ್ಟ್ಮೆಂಟಲ್ಲಿ ಇರ್ತಾರೆ, ಅವ್ರಿಗೆಲ್ಲ ಒಂಚೂರು ಹೊಗೆ ಬಂದ್ರೂ ಆಚೆ ಈಚೆ ಮನೆಯವರೆಲ್ಲ ಇದು ಮಾಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಬೇಯಿಸಿ ಗೊಜ್ಜು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ನಾನು ಒಂದೇ ಒಂದು ನನಗೆ ದಪ್ಪದು ಇದು ಸಿಗಲಿಲ್ಲ ಬದನೆಕಾಯಿ, ಉದ್ದ ಬದನೆಕಾಯಿ ತೊಗೊಂಡಿದ್ದೀನಿ. ಇದರಲ್ಲೂ ತುಂಬ ಚೆನ್ನಾಗಾಗುತ್ತೆ. ಒಂದು ನಾಟಿ ಟೊಮೊಟೊ ತೊಗೊಂಡಿದ್ದೀನಿ ನೋಡಿ, 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ನೋಡಿ, ಸುಮ್ಮನೆ ನಾವು ಇದನ್ನು ಬೇಯಿಸ್ಕೊಳ್ಳೋದಕ್ಕೆ ಹೇಗಾದರೂ ಹೆಚ್ಚಿ ಪರವಾಗಿಲ್ಲ. ನೋಡಿ, ಇದನ್ನು ಹೆಚ್ಕೊಂಡು ನೀರಿಗೆ ಹಾಕಬೇಕು, ಇಲ್ಲ ಅಂತ ಅಂದರೆ ನಮಗೆ ಇದಾಗುತ್ತೆ, ಕಪ್ಪಾಗೋಗುತ್ತೆ ಬದನೆಕಾಯಿ, ಕಪ್ಪಾಗುತ್ತೆ, ಸ್ವಲ್ಪ ಕಹಿ ಬರುತ್ತೆ. ಹಾಗಾಗಿ ಬದನೆಕಾಯಿನ ಹೆಚ್ಕೊಂಡು ನೀರಿಗೆ ಹಾಕ್ಕೊಂಡ್ಬಿಡಬೇಕು ತಕ್ಷಣ. ನೋಡಿ, ಎಲ್ಲ ನೀರಿಗೆ ಹಾಕ್ಕೊಂಡೆ, ಟೊಮೊಟೊನ ತೊಳ್ಕೊಂಡು ಇದನ್ನು ನಾವು ಬೇಯಿಸೋದಕ್ಕೆ ಹಾಗಾಗಿ ಹೇಗಾಗುತ್ತೆ ಹಾಗೆ ದಪ್ಪ ದಪ್ಪನೇ ಹೆಚ್ಚಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತಿಂತಾನೇ ಇರಬೇಕು ಅನಿಸುತ್ತೆ. ಸ್ವಲ್ಪ ಇದಕ್ಕೆ ಉಪ್ಪು ಹುಳಿ ಖಾರ ಮುಂದೆ ಇರಬೇಕು. ನೋಡಿ, ಇಷ್ಟು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಇಷ್ಟು ಈರುಳ್ಳಿ ಹಾಕಲ್ಲ, ಒಂದು ಸ್ವಲ್ಪ ಹಾಕ್ತೀನಿ. ಯಾಕಂದರೆ ತುಂಬ ಜಾಸ್ತಿ ಈರುಳ್ಳಿ ಆದರೆ ಅದು ನಂಗೆ ಇಷ್ಟ ಆಗಲ್ಲ. ಅದಕ್ಕೇ ಸ್ವಲ್ಪ ಅರ್ಧನೂ ಇಲ್ಲ ನಾನು ಈರುಳ್ಳಿ ತೊಗೊಂಡಿರೋದು, ಒಂದು ಸಣ್ಣದಿರಲಿಲ್ಲ, ಅದಕ್ಕೆ ಇದರಲ್ಲಿ ಅರ್ಧ ತೊಗೊಳ್ತಾ ಇದ್ದೀನಿ ಈರುಳ್ಳಿ. ನೋಡಿ, ಇದನ್ನು ನಾವು ಬೇಯೋದಕ್ಕೆ ಹಾಕ್ಕೊಳ್ತೀವಿ. ಈರುಳ್ಳಿನೂ ಬೇಯೋದಕ್ಕೆ ಹಾಕ್ಕೊಳ್ಳೋದ್ರಿಂದ ಸುಮ್ಮನೆ ಹೆಚ್ಚಿ ನೋಡಿ, ಇದಿಷ್ಟು ಇಷ್ಟೇ ಬೇಕಾಗಿರೋದು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಬರೀ ದಂಟು ತೆಗೆದಿಟ್ಕೊಂಡಿದ್ದೀನಿ, ಸ್ವಲ್ಪ ತೊಳ್ಕೊಂಡು ಅದನ್ನು ಹೆಚ್ಚಾಕೊಳ್ಳೋಣ. ಯಾವುದೇ ಒಂದಾಗಲಿ ತೊಳ್ಕೊಂಡು ಹೆಚ್ಕೊಳ್ಳಿ, ಹೆಚ್ಕೊಂಡು ತೊಳ್ಕೊಬೇಡಿ, ಅದರಲ್ಲಿರೋ ಅಂಶ ಎಲ್ಲ ಹೋಗ್ಬಿಡುತ್ತೆ. ನೋಡಿ, ಇದಿಷ್ಟು ರೆಡಿ ಆಯಿತು. ಈಗ ಇದಕ್ಕೆ ನೀವು ಬೆಳ್ಳುಳ್ಳಿನೂ ಹಾಕ್ಕೊಳ್ಬೋದು, ನಾನು ಬೆಳ್ಳುಳ್ಳಿ ಹಾಕ್ತಾಯಿಲ್ಲ. ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ ನಾನು, ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಸ್ಟವ್ ಅಂಟಿಸ್ಕೊಳ್ತೀನಿ. ಸ್ಟವ್ ಅಂಟಿಸ್ಕೊಂಡು ನೋಡಿ, ಇದೆಲ್ಲ ಏನಿದೆ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬದನೆಕಾಯಿ, ಮೆಣಸಿನ್ಕಾಯಿ ತೊಳೆದಿಟ್ಕೊಂಡಿದ್ದು, ನೀರಿಗೆ ಇಟ್ಕೊಂಡಿದ್ವಲ್ಲ ನಾವು ಅದು. ಈಗ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಜೀರಿಗೆ ಪುಡಿ ಮಾಡಿಟ್ಕೊಂಡಿರ್ತೀನಿ. ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಳ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಬೋದು ನಾವು. ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ನೀರು ಹಾಕ್ಕೊಬೇಡಿ. ಈಗ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿಟ್ಬಿಡೋಣ. 2 ವಿಷಲ್ ಬರಲಿ ಇದು. ಈಗ ನಾವು ಮುದ್ದೆಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದು ಈ ಕಡೆ ಇಟ್ಕೊಂಡೆ ನಾನು. ಇವಾಗ ಮುದ್ದೆ ಮಾಡೋಣ. ನಾವು ಮುದ್ದೆ ಮಾಡೋ ಅಷ್ಟೊತ್ತಿಗೆ ಅದು ಬೆಂದಿರುತ್ತೆ. ಮುದ್ದೆ ನನಗೆ ತೊಳ್ಸೋಕ್ಕೆ ಬರಲ್ಲಪ್ಪ, ನನ್ನ ಕೋಲಿಲ್ಲ, ಹಾಗೆ ಹೀಗೆ ಅಂತ ಅನ್ನೋರು ಏನೂ ತೊಂದರೆ ಇಲ್ಲ, ಈಸಿಯಾಗಿ ಮುದ್ದೆ ಮಾಡೋದು ಹೇಳ್ಕೊಡ್ತೀನಿ. ನಾನು ಇದೊಂದು ಬೌಲು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ರಾಗಿ ಹಿಟ್ಟಿಗೆ ನಾನು ಜೋಳ, ರಾಗಿ, ಮೆಂತೆ, ಉದ್ದಿನಬೇಳೆ, ಗೋಧಿ ಎಲ್ಲ ಹಾಕಿ ಬೀಸಿಟ್ಕೊಂಡಿದ್ದೀನಿ. 2 ಲೋಟ ನೀರು ಹಾಕ್ತೀನಿ, ಸ್ವಲ್ಪ ಕಡಿಮೆ ಹಾಕ್ತೀನಿ. ನೋಡಿ, ಇಷ್ಟು ತುಂಬ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂಚೂರು ಗಂಟು ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಮಗೆ ಮಾಡೋಕ್ಕೆ ಬರಲ್ಲ ಅಂದೋರು, ನಮಗೆ ಮುದ್ದೆ ತೊಳ್ಸೋಕ್ಕೆ ಬರಲ್ಲ ಅಂದೋರು ಆರಾಮಾಗಿ ಮಾಡ್ಬೋದು. ಸ್ವಲ್ಪ ಜೋರು ಮಾಡ್ಕೊತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ, ಇಲ್ದಿರೆ ಸ್ಕಿಪ್ ಮಾಡ್ಕೊಳ್ಳಿ. ನೀವು ತುಪ್ಪ ಏನಾದರೂ ಹಾಕ್ಕೊಳ್ಳಿ. ನಾನು ಕೊಬ್ಬರಿ ಎಣ್ಣೆ ಹಾಕ್ತೀನಿ. ನಾನು ಕೊಬ್ಬರಿ ಎಣ್ಣೆ ಬಳಸೋದು, ಕೊಬ್ಬರಿ ಎಣ್ಣೆ ಹಾಕ್ತೀನಿ. ಹಿಟ್ಟನ್ನು ಹಾಕ್ಕೊಂಬಿಡಿ, ಅರ್ಧ ಹಾಕ್ಕೊಳ್ಳಿ. ಗಂಟಿಲ್ಲದೆ ಥರ ಕಲಸಿ. ನೀವು ಮನೇಲಿ ಶುಗರ್ ಇರೋರು ಮುದ್ದೆ ಮಾಡು ಅಂತಾರೆ. ಇದು 2 ಕೂಗ್ತು ಆಫ್ ಮಾಡ್ಕೊಳ್ತೀನಿ. ಶುಗರ್ ಇರೋರು ಮುದ್ದೆ ಮಾಡಮ್ಮ ಅಂತಾರೆ. ಅಯ್ಯೋ ನನಗೆ ಮುದ್ದೆ ಮಾಡೋಕ್ಕೆ ಬರಲ್ಲ, ಇಲ್ಲ ನನಗೆ ಶುಗರ್ ಇದೆ, ನನಗೆ ಮುದ್ದೆ ಮಾಡೋಕ್ಕೆ ಬರಲ್ಲ, ಡಾಕ್ಟ್ರು ಮುದ್ದೆ ತಿನ್ನು ಅಂದಿದ್ದಾರೆ. ವೆಯ್ಟ್ ಲಾಸ್ಗಂತೂ ತುಂಬ ಒಳ್ಳೇದಿದು. ಎಲ್ಲ ಹಾಕ್ಕೊಳ್ತೀನಿ. ಫಸ್ಟ್ ಅರ್ಧ ಹಾಕ್ಕೊಂಡು ಕಲಿಸ್ಕೊಂಡೆ, ಈಗ ಎಲ್ಲ ಹಾಕ್ಕೊಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಇದಕ್ಕೆ ಏನೇನು ಹೇಳಿದೆ ನೋಡಿ, ರಾಗಿ 1 kg ರಾಗಿ ತೊಗೊಳ್ತೀನಿ, ಅರ್ಧ kg ಗೋಧಿ ತೊಗೊಳ್ತೀನಿ, ಅರ್ಧ kg ಜೋಳ ತೊಗೊಳ್ತೀನಿ, ಒಂದು 100-150 ಗ್ರಾಮ್ ಅಕ್ಕಿ ಹಾಕ್ಕೊಳ್ತೀನಿ. ಆಮೇಲೆ 1/4 kg ಉದ್ದಿನಬೇಳೆ ಹಾಕ್ತೀನಿ, 1/4 kg ಮೆಂತೆ ಹಾಕ್ತೀನಿ. ನಮಗೆ ಮೆಂತೆ ದಿನ ತಿನ್ನಬೇಕು, ನಾವು ಮೆಂತೆ ತಿನ್ನಲ್ಲ ದಿನ, ಹಾಗಾಗಿ ಈ ಥರ ಮಾಡಿಟ್ಕೊಂಡ್ರೆ ಮೆಂತೆ ತಿನ್ಬೋದು. ಸಣ್ಣ ಮಾಡ್ಕೊಳ್ಳಿ ಸ್ಟವ್, ಇಷ್ಟೊತ್ತು ಜೋರಿತ್ತು, ಈಗ ಸಣ್ಣ ಮಾಡ್ಕೊಳ್ಳಿ, ಕೈ ಬಿಡಬೇಡಿ. ಒಂದು ಹಂತ ಬರೋವರೆಗೂ ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ವೀಡಿಯೋನ ಎಲ್ಲಾದರೂ ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ.
ನೋಡಿ, ಹೀಗೆ ಒಂಚೂರು ತಳ ಹತ್ತಲ್ಲ, ಆದರೆ ನಾನ್ ಸ್ಟಿಕ್ ಇದ್ದರೆ ಬೆಸ್ಟು, ಬೇರೆದಾದರೆ ತಳ ಹತ್ತುತ್ತೆ. ಸಣ್ಣ ಮಾಡ್ಕೊಂಬಿಡಿ. ನೋಡಿ, ಒಳ್ಳೆ ಹಲ್ವ ಬಂದಂಗೆ ಬಂತು. ಈ ಹಂತದಲ್ಲಿ ಒಂದೆರಡು ನಿಮಿಷ ಮುಚ್ಚಿಟ್ಬಿಡೋಣ. ಇದನ್ನೆಲ್ಲ ಒಂದು ಈಗ ತಕ್ಕೊಂಬಿಡೋಣ. 2 ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತೇನಿಲ್ಲ. ಹಬೆಲಿ ಬೇಯಲಿ ಇದು. ಒಂದು ಸರಿ 2 ನಿಮಿಷ ಆದಮೇಲೆ ಇನ್ನೊಂದು ಸರಿ ತಿರುಗಿಸಿ ನೋಡಿ, ಎಷ್ಟು ಒಳ್ಳೆ ಹಲ್ವ ಬಂದಂಗೆ ಬಂದಿರುತ್ತೆ. ಒಂಚೂರು ಗಂಟಿರಲ್ಲ. ಈ ಥರ ನೀವು ಒಂದು 2-3 ಸರಿ ಮಾಡಿ ಮುಚ್ಚಿಟ್ರೆ ಅದು ಹಬೆಲೆ ಬೇಯುತ್ತೆ. ತಿರ್ಗಾ ಒಂದು ಸರಿ ಮುಚ್ಚಿಡ್ತೀನಿ. ನೋಡಿ, ಇದು ಪ್ರೆಷರ್ ಹೋಗಿದೆ, ಮುದ್ದೆ ಆಗ್ತಾಯಿದೆ. ನೋಡಿ, ಇದನ್ನು ನಾವು ಒಂದು ಸ್ವಲ್ಪ ತಣ್ಣಗಾಗಲಿ ಮಸಿಬೇಕು. ಮಸಿಯೋದು ಇಲ್ಲ ನೀವು ಒಂದು ಸುತ್ತು ಮಿಕ್ಸಿಗೆ ಅಂದರೆ ತರ್ತರಿ ಇರಬೇಕು, ತುಂಬ ನೈಸ್ ಆಗಬಾರ್ದು. ಮಸಿಯೋದಿಲ್ಲಪ್ಪ ಏನು ಮಾಡೋದು ಅಂದಾಗ ನೋಡಿ, ಈ ಥರ ಸ್ಮ್ಯಾಶರ್ ಸಿಗುತ್ತೆ. ಸ್ಮ್ಯಾಶರಲ್ಲೇ ನೀವು ಹಿಂಗೆ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಇದರಲ್ಲೇ. ನಾನು ಇದರಲ್ಲೇ ಮಾಡೋದು. ಒಬ್ರೊಬ್ರ ಹತ್ರ ಮರದ್ದು ಮಸಿಯೋ ಕೋಲು ಇಟ್ಕೊಂಡಿರ್ತಾರೆ, ನನಗೆ ಅದ್ರಲ್ಲಿ ಬರೋದೇ ಇಲ್ಲ, ಇಲ್ಲವೂ ಇಲ್ಲ, ಬರಲ್ಲ ಅನ್ನೋದಕ್ಕಿಂತ ನನ್ನ ಹತ್ರ ಇಲ್ಲ ಅದು. ನೀವು ಈ ಥರ ಹೀರೆಕಾಯಲ್ಲಿ ಮಾಡ್ಕೊಳ್ಬೋದು, ಮೂಲಂಗಿಲಿ ಮಾಡ್ಕೊಳ್ಬೋದು, ಎಲ್ಲದರಲ್ಲೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಯಿತು. ಅದೇ ನಾವು ಸಣ್ಣ ಸಣ್ಣ ಹೆಚ್ಚಾಕಿದ್ರೆ ಬೇಗ ಮಸಿಬೋದು. ನೋಡಿದ್ರ ಎಮ್ಮಿ ಎಮ್ಮಿಯಾಗಿರುತ್ತೆ, ನಿಜವಾಗ್ಲೂ ಹೇಳ್ತೀನಿ. ಒಂದು ಸರಿ ಈ ಥರ ಮುದ್ದೆ ಅನ್ನಕ್ಕೂ ಚೆನ್ನಾಗಿರುತ್ತೆ. ಅನ್ನಕ್ಕೂ ಚೆನ್ನಾಗಿ ಬಿಸಿ ಬಿಸಿ ಅನ್ನಕ್ಕೆ ಒಂದು ಮಿಳ್ಳೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ವಾವ್. ನಾನು ಸ್ವಲ್ಪ ಅನ್ನ ಕಡಿಮೆ. ಇದನ್ನು ಇನ್ನೊಂದು ಸರಿ ತಿರುಗಿಸೋಣ.
ತಿರುಗಿಸೋದಾದರೆ ಸುಮ್ಮನೆ ಮೇಲೆ ಕೆಳಗೆ ಮಾಡೋದಷ್ಟೇ. ಕೆಳಗೆಲ್ಲ ಬೆಂದಿರುತ್ತೆ, ಮೇಲೆ ಸ್ವಲ್ಪ ಬೇಯಲಿ ಅಂತ. ನೋಡಿ, ನಿಮಗೆಲ್ಲಾದರೂ ಗಂಟು ಕಾಣಿಸ್ತಾ ಇದೆಯಾ? ಒಂದು ಚೂರಾದರೂ ಗಂಟು ಕಾಣಿಸ್ತಾ ಇದೆಯಾ ನೋಡಿ. ನೋಡಿ, ಇನ್ನೊಂದು ಸರಿ ಮುಚ್ಚಿಡೋಣ, ಯಾಕಂದರೆ ನಾವು ಅದು ಸಾರು ಆಗಬೇಕಲ್ಲ ನಮಗೆ, ಅದಕ್ಕೊಂದು ಸರಿ ಮುಚ್ಚಿಡೋಣ ಇದು. ಈಗ ಈ ಕಡೆ ಸಾರಿಗೆ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಸ್ಮ್ಯಾಶ್ ಆಗಿದೆ. ಯಾವತ್ತೂ ಇದರಲ್ಲಿ ಬಾಣಲಿ, ಯಾವತ್ತೂ ಮಣ್ಣಿನ ಪಾತ್ರೆಯಲ್ಲಿ ಒಗ್ಗರಣೆ ಹಾಕಬೇಡಿ, ಸಿಡಿಯುತ್ತೆ. ಇದನ್ನು ಈಗ ಸ್ಟವ್ ಅಂಟಿಸ್ಕೊಳ್ತೀನಿ ನಾನು. ಸ್ವಲ್ಪ ನೀರು ಹಾಕ್ಕೊಳ್ತೀನಿ ಆ ಕುಕ್ಕರ್ದು. ಈ ಹಂತದಲ್ಲಿ ಉಪ್ಪು ಸರಿ ಇದೆಯಾ ನೋಡ್ಕೊಳ್ಳಿ. ಉಪ್ಪು ಸರಿ ಇಲ್ಲ ಅಂತಂದರೆ ಒಂಚೂರು ಉಪ್ಪು ಕಡಿಮೆ ಇದ್ದರೆ ಹಾಕ್ಕೊಳ್ಳಿ. ನನಗೆ ಉಪ್ಪು ಕಡಿಮೆ ನಾನು ತಿನ್ನೋದು ಆಗುತ್ತೆ. ಸ್ಟವ್ ಅಂಟಿಸ್ಕೊಳ್ಳೋಣ. ಇದು ಒಂದೊಂದು ಸರಿ ಹತ್ತುತ್ತೆ, ಒಂದೊಂದು ಸರಿ ಹತ್ತಲ್ಲ ಅದು. ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಕೊಬ್ಬರಿ ಎಣ್ಣೆ ಹಾಕ್ತೀನಿ. ನನ್ನ ಫ್ಲೇವರ್ ತುಂಬ ಇಷ್ಟ ನನಗೆ. ಏನಿಲ್ಲ, ಬರೀ ಸಾಸಿವೆ ಕರಿಬೇವು ಅಷ್ಟೇ. ಚಿಟಪಟ ಅಂತೂ ಕರಿಬೇವು ಹಾಕಿ ಮುಚ್ಚಿಟ್ಬಿಡ್ತೀನಿ, ಇಲ್ಲರೆಲ್ಲ ಕಡೆ ಎಗರುತ್ತೆ. ಅದಕ್ಕಂತಲೇ ಒಂದು ಚಿಕ್ಕ ತಟ್ಟೆ ಇಟ್ಕೊಂಡಿದ್ದೀನಿ. ಸಾರು ಈ ಕಡೆ ಕುದೀತಾ ಇದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈ ಒಗ್ಗರಣೆ ಏನಿದೆ ಒಗ್ಗರಣೆ ಹಾಕಿ ಮುಚ್ಚಿಟ್ಬಿಟ್ಟು ಇದಕ್ಕೇ ಒಂದು ಸ್ವಲ್ಪ ನೋಡಿ ಎಷ್ಟು ಬೇಗ ಮುದ್ದೆನೂ ಇದಾಯಿತು. ಇದು ನೋಡಿ, ಇದು ಒಂದು ಸ್ವಲ್ಪ ಕುದಿ ಬರಲಿ. ಈಗ ಮುದ್ದೆ ನಾವು ಆಫ್ ಮಾಡ್ಕೊಳ್ಳೋಣ, ಸಾಕು, ಅದಾಗಿರುತ್ತೆ. ಇಷ್ಟು ಕುದಿ ಬರುವಾಗ ಆಫ್ ಮಾಡ್ಕೊಳ್ತೀನಿ. ಮಡಿಕೆಲಿ ಹಾಗೆ ಕುದೀತಾನೇ ಇರುತ್ತೆ ನೋಡಿ. ಆಫ್ ಮಾಡ್ಕೊಂಡಿದ್ದೀನಿ, ಕುದೀತಾನೇ ಇರುತ್ತೆ. ಇಲ್ಲದಿದ್ದರೆ ಉಕ್ಕೋಗ್ಬಿಡುತ್ತೆ, ಅದಕ್ಕೋಸ್ಕರ ಹಾಗೆ ಕುದೀತಾನೇ ಇರುತ್ತೆ ಅದು. ಅದು ಮಡಿಕೆ ಬೇಗ ಕಾವು ಬರುತ್ತೆ ಮಣ್ಣಿಂದು. ನೋಡಿ, ಆಫ್ ಮಾಡ್ಕೊಂಡಿದ್ರು ಹೇಗೆ ಕುದೀತಾ ಇದೆ ನೋಡಿ, ಆಗಿದೆ.
ನೋಡಿ, ಈಗ ಬಿಸಿ ಮುದ್ದೆ ಕಟ್ಟೋದು ತೋರಿಸ್ತೀನಿ. ಒಂದು ಮಣೆನೋ ಇಲ್ಲ ಒಂದು ತಟ್ಟೆನೋ ಏನಾದರೂ ಇಟ್ಕೊಳ್ಳಿ. ಫಸ್ಟು ನೀರು ಹಿಂಗೆ ಸವರ್ಕೊಳ್ಳಿ. ನಾನು ತರ್ತರಿ ಬೀಸಿರ್ತೀನಿ, ತುಂಬ ನೈಸು ಬೀಸಲ್ಲ ನಾನು. ಯಾಕಂದರೆ ತುಂಬ ನೈಸಾದರೆ ಮುದ್ದೆ ಆಗಲಿ ರೊಟ್ಟಿ ಆಗಲಿ ನನಗೆ ಇದಾಗಲ್ಲ. ನಾನು ತರ್ತರಿ ಬೀಸಿರ್ತೀನಿ. ಒಂಚೂರು ಗಂಟಿಲ್ಲ ನೋಡಿ, ಎಲ್ಲಾದರೂ ನಿಮಗೆ ಗಂಟು ಕಾಣಿಸುತ್ತಾ? ಎಷ್ಟು ನೀಟಾಗಿ ಬಂತು, ಏನೂ ಹತ್ತಿಲ್ಲ. ಬಾಣಲಿಲ್ಲೂ ನೋಡಿ, ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಮುದ್ದೆ. ನೋಡಿ, ಸ್ಪೆಷಲ್ ಮುದ್ದೆ, ಸ್ಪೆಷಲ್ ಮುದ್ದೆ, ಸಾರು, ಸೌತೆಕಾಯಿ ಇಷ್ಟು ರೆಡಿ ಆಯಿತು. ನೋಡಿದ್ರಲ್ಲ, ಈ ಬಾಟ್ಲಲ್ಲಿ ಇದು ಮಣ್ಣಿಂದು ಬಾಟಲು, ನೀರು, ಇಷ್ಟು ರೆಡಿ ಆಯಿತು. ತುಂಬ ಅಂದರೆ ತುಂಬ ಯಮ್ಮಿ ಯಮ್ಮಿ ಆಗಿರುತ್ತೆ. ಈಗ ಇದಕ್ಕೆ ಮಧ್ಯೆ ಹಿಂಗೆ ಹಾಕ್ಕೊಂಡು ನೋಡಿ, ಎಲ್ಲ ಬಿಸಿ ಬಿಸಿ ಇದೆ, ಮುದ್ದೆನೂ ಬಿಸಿ ಇದೆ, ಸಾರು ಬಿಸಿ ಇದೆ. ಇದನ್ನು ಇವಾಗ ಹಿಂಗೆ ಮುರ್ಕೊಂಡು ಹಿಂಗೆ ತಿಂತಾ ಇದ್ದರೆ ವಾವ್, ಸ್ವರ್ಗ ಸ್ವರ್ಗ. ನೋಡಿ, ಚೆನ್ನಾಗಿದೆಯಾ ನಂದು ಊಟ? ನನ್ನ ಊಟ ಇದೇ ಥರ ನಾನು ಮಾಡ್ಕೊಳ್ಳೋದು. ಯಾರಿರಲಿ ಅವ್ರಿಗೆಲ್ಲ ಏನು ಬೇಕೋ ಮಾಡ್ತೀನಿ, ನನಗೇನು ಬೇಕೋ ನಾನು ಮಾಡ್ಕೊಳ್ತೀನಿ. ಇವಾಗ ಆರಾಮಾಗಿ ಊಟ ಮಾಡ್ತೀನಿ. ಊಟ ಮಾಡುವಾಗ ಫೋನ್ ಆಗಲಿ ಏನೂ ನೋಡಲ್ಲ ನಾನು, TV ಏನೂ ನೋಡಲ್ಲ, ಆರಾಮಾಗಿ ಊಟ ಮಾಡ್ತೀನಿ. ನೋಡಿ, ಅಷ್ಟಕ್ಕೆ 2 ಮುದ್ದೆ ಆಯಿತು. ಇದನ್ನು ಹಾಗೆ ತೆಗೆದಿಡ್ತೀನಿ. ತೆಗೆದಿಟ್ಬಿಟ್ಟು ನನಗೆ ರಾತ್ರಿಗಾಗುತ್ತೆ. ಸಂಜೆ 7 ಗಂಟೆ ಒಳಗಡೆ ಊಟ ಮಾಡ್ತೀನಿ. ಇವಾಗ 1, 1:30 ಇವಾಗ ಇದು ಊಟ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಇಷ್ಟೊತ್ತು ಇದು ಇಷ್ಟ ಆದರೆ ಈ ಥರ ಮುದ್ದೆ, ಕೋಲಿಲ್ಲದೆ ಮಾಡೋ ಮುದ್ದೆ, ಮತ್ತು ಇದು ಬೇಳೆ ತೆಂಗಿನಕಾಯಿ ಏನೂ ಹಾಕದೆ ಮಾಡಿರೋ ಬದನೆಕಾಯಿ ಹಸಿ ಗೊಜ್ಜು, ಬೇಯಿಸಿರೋ ಕಿವುಚೋ ಗೊಜ್ಜು ಅಂತ ಹೇಳೋಣ, ಹಸಿ ಗೊಜ್ಜಲ್ಲ, ಕಿವುಚೋ ಗೊಜ್ಜು ಹೇಗೆ ಮಾಡೋದು ಅಂತ ನೋಡಿದ್ರೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಎಷ್ಟು ಚೆನ್ನಾಗಿದೆ. ಫಸ್ಟು ಈ ಥರ ಕೈ ಎತ್ಕೊಂಡು ಬಿಸಿ ಮುಟ್ಟಕ್ಕಾಗ್ತಾಯಿಲ್ಲ, ಎರಡು ಬಿಸಿ ಇದೆ ನೋಡಿ, ಎಷ್ಟು ಸಾಫ್ಟ್ ಇದೆ, ಬೆಣ್ಣೆ ಬೆಣ್ಣೆ ಹಲ್ವಾ ಇದ್ದಂಗಿದೆ. ಒಂದು ಸರಿ ಮಾಡಿ ನೋಡಿ, ಮಾಡಿ ನೋಡಿ. ಆಹಾ, ಖಾರ ಒಂಚೂರು ಜಾಸ್ತಿ ಆಗಿದೆ ಚಳಿಗೆ.
ತುಂಬ ಚೆನ್ನಾಗಿರುತ್ತೆ. ಈ ಥರ ತಿಂದರೆ ನಿಜವಾಗ್ಲೂ ಎಷ್ಟು ಡಯೆಟ್ ಆಗುತ್ತೆ, ಎಷ್ಟು ಸಣ್ಣ ಆಗ್ತೀವಿ ನಿಮಗೆ ಗೊತ್ತು. ನಾವೇನೂ ಹಾಕಿಲ್ಲ ಇದರಲ್ಲಿ, ಎಷ್ಟು ಚೆನ್ನಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿ. ನಮಗೆ ಮುದ್ದೆ ಎಲ್ಲ ಇದು ಮಣ್ಣಿನ ತಟ್ಟೆ. ನಂಗೆ ಈ ಥರದ್ದೆಲ್ಲ ತುಂಬ ಇಷ್ಟ ನನಗೆ. ಇದು ನಾವು ಈ ಥರ ಮಾಡಿಲ್ಲ ಅಂದರೆ ಒಂದು ಸರಿ ಮಾಡಿ, ಮುದ್ದೆ ಈ ಥರ ಮಾಡೋಕ್ಕೆ ಬರಲ್ಲ ಅಂದರೆ ಒಂದು ಸರಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.